ನಮಸ್ಕಾರ ಎಲ್ರಿಗೂ, welcome to my channel. Please ನೋಡೋಕೆ ಎಷ್ಟು ಮುದ್ದು ಮುದ್ದಾಗಿದ್ದೀರಾ, ಅಷ್ಟೇ ಮುದ್ದು ಮುದ್ದಾಗಿ ಸಬ್ಸ್ಕ್ರೈಬ್ ಬಟನ್ನ ಟಚ್ ಮಾಡಬಾರ್ದಾ? ಟಚ್ ಮಾಡಿಪ್ಪ ಪ್ಲೀಸ್. ಟಚ್ ಮಾಡ್ತೀರಾ ಅಂದ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರುವ. ಇವತ್ತಿನ ಸಂಚಿಕೆನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಆ ಸೀರಿಯಲ್ Ninna jote nanna kate. Ajit ಮತ್ತು ಭೂಮಿಯನ್ನ ನೋಡಿ ಸತ್ಯಣ್ಣಂಗೆ ಶಾಕ್ ಆಗತ್ತ. ಅಜಿತ್ ಮತ್ತು ಭೂಮಿ ಇಬ್ಬರನ್ನು ನಿಂತಿರೋದನ್ನ ನೋಡಿ ಸತ್ಯಣ್ಣ ನಿಜಕ್ಕೂ ಶಾಕ್ ಆಗ್ಬಿಡ್ತಾನೆ. ಅಜಿತ್ ಸತ್ಯಣ್ಣನ್ಗೆ, ಸತ್ಯಣ್ಣ ನಿಮ್ಮ ಒಳ್ಳೆ ಫ್ರೆಂಡ್ಗೆ ಸ್ವಲ್ಪ ಹೇಳಿ, ನಾವು ಸಾಕ್ಷಿ ಮತ್ತು ರಾಣಾನ ಅರೆಸ್ಟ್ ಮಾಡೋಕೆ ಹೋಗ್ತಾ ಇದ್ದೀವಿ ಅಂತಾನೆ. ಆಗ ಸತ್ಯಣ್ಣ, ಅಜಿತ್ ನಾನು ಹೇಳಬೇಕು ಅಂತ ಹೇಳಿರ್ಲಿಲ್ಲ ಕಣೋ, ಅಚಾನಕ್ಕಾಗಿ ಸಿಕ್ಕಿದ್ರು, ಯಾಕೆ ಅಪ್ಸೆಟ್ ಆಗಿದೀಯಾ ಅಂತ ಕೇಳಿದಾಗ ಏನೋ ಹೇಳಿಬಿಟ್ಟೆ. ಆದರೆ ಈ ವಿಷಯ ಸಾಕ್ಷಿ ಮತ್ತು ರಾಣಾಗೆ ಗೊತ್ತಿರೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈ ಹುಡುಗಿಗೆ ಅವರು ಹೇಗೆ ಪರಿಚಯ ಇರೋಕ್ ಸಾಧ್ಯ ಹೇಳು? ಅಷ್ಟೇ ಅಲ್ಲ, ತುಂಬಾನೇ ಒಳ್ಳೆ ಹುಡುಗಿ ಇವಳು, ನಾನು ತುಂಬಾನೇ ಸಲ ನೋಡಿದ್ದೀನಿ, ತುಂಬ ಜನರಿಗೆ ಸಹಾಯ ಕೂಡ ಮಾಡ್ತಿದ್ದಾರೆ ಅಂತ ಹೇಳ್ತಾನೆ. ಅಜಿತ್ ಸತ್ಯಣ್ಣನ ಮಾತು ಕೇಳಿ ಅಜಿತ್ಗೆ ಸಖತ್ ಕೋಪ ಬರುತ್ತೆ. ಆಗ ಸತ್ಯಣ್ಣ, ನೀವು ಕಣ್ಮುಚ್ಕೊಂಡು ಯಾರನ್ನಾದ್ರೂ ಹೇಗೆ ನಂಬೋಕ್ ಸಾಧ್ಯ? ನೀವು ಲಾಯರ್ ಆಗಿ ಈ ರೀತಿ ಮಾಡೋಕ್ ಸಾಧ್ಯನಾ? ಭೂಮಿ ಕಡೆಯಿಂದ ಏನಾದರೂ ತಪ್ಪಾಗಿದ್ರೆ ಅವಳು ಮೊದಲಿಂದನೂ ಎಡವಟ್ಟೆ ಬಿಡಿ, ಹೀಗೆ ಅಂತನಾದ್ರೂ ಹೇಳ್ಬಹುದಿತ್ತು. ಸತ್ಯಣ್ಣ ನಿಮಗೆ ಗೊತ್ತಿದ್ದು ಯಾಕೆ ಹೀಗೆ ಮಾಡಿದ್ರಿ? ಇದು ಎಷ್ಟು ಮುಖ್ಯವಾದ ವಿಷಯ ಅಂತ ನಿಮಗೂ ಗೊತ್ತಲ್ವಾ ಅಂತ ಕೇಳಿದ. ಅಷ್ಟೇ ಅಲ್ಲ, ಈ ವಿಷಯನ ಇನ್ನೊಬ್ರ ಹತ್ರ ಹೇಳೋಕೆ ನೀವು ಹೇಗೆ ಧೈರ್ಯ ಮಾಡಿದ್ರಿ? ಸರಿ, ನಿಮ್ಮ ರೂಟ್ನಲ್ಲೇ ಬರೋಣ, ಅವಳು ಒಳ್ಳೆಯವಳು ಅಂತಾನೆ ತಿಳ್ಕೊಳ್ಳೋಣ. ಆದರೆ ಅವಳ ಬಗ್ಗೆ ನಿಮ್ಗೆ ಪೂರ್ತಿಯಾಗಿ ಗೊತ್ತಿತ್ತಾ? ನಮ್ಮ ಸುತ್ತಮುತ್ತ ಏನೇನು ನಡೀತಾ ಇದೆ ಅಂತ ನಿಮಗೂ ಗೊತ್ತಾಗ್ತಿಲ್ಲ, ನನಗೂ ಗೊತ್ತಾಗ್ತಿಲ್ಲ. ಎಲ್ಲಿಂದ ಹೇಗೆ ಬಂದು ಅಟ್ಯಾಕ್ ಮಾಡ್ತಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ. ನಮ್ಮ ಮಧ್ಯೆ ಇರೋ ಸೀಕ್ರೆಟ್ ವಿಷಯನ ಯಾವುದೋ ಹುಡುಗಿಗೆ ನೀವು ಹೇಗೆ ಹೇಳೋಕೆ ಸಾಧ್ಯ ಸತ್ಯಣ್ಣ? ಅದೆಲ್ಲ ಇರಲಿ ಸತ್ಯಣ್ಣ, ನಿಜ ಹೇಳಿ, ನೀವು ಈ ವಿಷಯ ಮಾತ್ರ ಹೇಳಿದ್ದೀರಾ ಅಥವಾ ನಮ್ಮಿಬ್ಬರ ಮಧ್ಯೆ ಇರೋ ಎಲ್ಲ ವಿಷಯನೂ ಹೇಳಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಸತ್ಯಣ್ಣ, ಲೋ ಇಲ್ಲ ಕಣೋ, ಇಷ್ಟೇ ನಾನು ನಿನ್ನನ್ನು ಅರ್ಥ ಮಾಡ್ಕೊಂಡಿರೋದು. ನಾನು ಮೊದಲೇ ಹೇಳಿದ್ದೀನಲ್ವಾ, ಯಾವುದೋ ಒಂದು ಮಾತಿನ ಬರದಲ್ಲಿ ಯಾಕೆ ಬೇಜಾರಾಗಿದೆಯಾ ಅಂತ ಕೇಳಿದಾಗ ಏನೋ ಹೇಳಿಬಿಟ್ಟೆ. ನಾನು ನಿನ್ಗೆ ಹೇಳ್ತಾನೆ ಇದ್ದೀನಿ ಅಜಿತ್, ಈ ಹುಡುಗಿ ತುಂಬಾ ಒಳ್ಳೆಯವಳು ಅಂತ. ಈ ವಿಷಯ ಈ ಹುಡುಗಿಯಿಂದ ಲೀಕ್ ಆಗೋಕ್ಕೆ ಸಾಧ್ಯನೇ ಇಲ್ಲ.
ಆದರೆ ರಾಣಾಗೆ ಈ ವಿಷಯ ಹೇಗೆ ಗೊತ್ತಾಯ್ತು ಅಂತ ನಾವು ತಿಳ್ಕೊಳ್ಳೇಬೇಕು ಅಂತಾನೆ. ಅದನ್ನು ಕೇಳಿಸ್ಕೊಂಡ ಭೂಮಿ, ಹೌದು ಸಾಹೇಬ್ರೆ, ಎಲ್ಲ ವಿಚಾರದಲ್ಲೂ ಸತ್ಯಣ್ಣನ ಮೇಲೆ ಹೀಗೆ ಹೇಗೆ ತಿರ್ಗೋದಾಗತ್ತೆ ಹೇಳಿ? ಹೀಗೆಲ್ಲ ಮಾಡೋದು ಸರಿ ಇರಲ್ಲ, ಪಾಪ ಅವ್ರು ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ನಮಗೋಸ್ಕರ. ಈಗ ನೋಡಿ, ನಿಮ್ಮ ಡಿಪಾರ್ಟ್ಮೆಂಟ್ನವರೇ ನಿಮ್ಮನ್ನ ಎಲ್ಗೋ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಸೊ ನಿಮ್ಮ ಡಿಪಾರ್ಟ್ಮೆಂಟ್ನವರೇ ಈ ವಿಷಯನ ಲೀಕ್ ಮಾಡಿಲ್ಲ ಅಂತ ಹೇಗೆ ಹೇಳೋಕೆ ಸಾಧ್ಯ ಹೇಳಿ? ಈಗೇನಾಯಿತು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡೋದ್ಕಿಂತ ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿದ್ರೆ ಒಳ್ಳೇದು ಸಾಹೇಬ್ರೆ ಅಂತ ಹೇಳ್ತಾಳೆ. ಆಗ ಸತ್ಯಣ್ಣ, ಹೌದು ಅಜಿತ್, ನಾನು ನಿನಗೆ ಪ್ರಾಮಿಸ್ ಮಾಡ್ತೀನಿ, ಇನ್ಮುಂದೆ ಈ ರೀತಿ ನನ್ನಿಂದ ತಪ್ಪಾಗೋದಿಲ್ಲ. ಈಗೇನು ಮಾಡೋದು? ನೀನೀಗ ಕಣ್ಗೆ ಕಾಣ್ದಿರೋ ಊರಿಗೆ ಹೋಗ್ಲೇಬೇಕೇನೋ ಅಂತ ಕೇಳಿದಾಗ ಅಜಿತ್, ಪೆದ್ದನ್ ಥರ ಮಾತಾಡ್ತಿದೀಯಲ್ಲ ಸತ್ಯಣ್ಣ, ಟ್ರಾನ್ಸ್ಫರ್ ಆದಮೇಲೆ ಹೋಗ್ಲೇಬೇಕಲ್ವಾ ಅಂತಾನೆ. ಸತ್ಯಣ್ಣ ಭೂಮಿ ಕತೆ ಏನು ಅಂತ ಕೇಳ್ತಾನೆ. ಆಗ ಅಜಿತ್, ಅದೇ ನನಗೂ ಅರ್ಥ ಆಗ್ತಿಲ್ಲ. ನಾವು ಈ ಒಂದು ವರ್ಷದ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರೋದು ಎಲ್ಲ ಸಮಸ್ಯೆನ ಬಗೆಹರಿಸ್ಕೋಬೇಕು ಅನ್ನೋ ಕಾರಣಕ್ಕೆ. ಆದರೆ ಈಗ ಟ್ರಾನ್ಸ್ಫರ್ ಅನ್ನೋ ವಿಚಾರ ಬಂದು ಎಲ್ಲಾನು ಹಾಳಾಗ್ತಿದೆ. ನಾನೀಗ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಾನಿಲ್ಲಿ ಇದ್ದಿದ್ರೆ ಭಾಗ್ಯಮ್ಮನ ಪರವಾಗಿ ಏನಾದರೂ ಸಾಕ್ಷಿ ರೆಡಿ ಮಾಡಬಹುದಿತ್ತು. ನಾನೀಗ ಅಲ್ಲಿದ್ಕೊಂಡು ಇಲ್ಲಿನ ಬಗ್ಗೆ ಹೇಗೆ ಗಮನ ಕೊಡೋದು? ಅಷ್ಟೇ ಅಲ್ಲ, ಇವಳನ್ನ ಈಗ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ, ಹಾಗೆ ಇಲ್ಲಿ ಬಿಟ್ಟು ಹೋಗೋಕ್ಕೂ ಸಾಧ್ಯ ಇಲ್ಲ. ಇವ್ರ ಭರವಸೆ ಮೇರೆಗೆ ನಾನೇನಾದರೂ ಇವಳನ್ನ ಇಲ್ಲಿ ಬಿಟ್ಟು ಹೋದರೆ ಇವಳಿಗೆ ಅಳಿಸ್ತಾನೆ ಇರ್ತಾರೆ, ಇವಳು ಮೂಲೆ ಗುಂಪಾಗ್ಬಿಡ್ತಾಳೆ. ನಾನು ಕರ್ಕೊಂಡೇನಾದರೂ ಹೋಗ್ಬಿಟ್ರೆ ತುಂಬಾನೇ ಅಡ್ವಾಂಟೇಜ್ ಆಗ್ಬಿಡತ್ತೆ. ಅದೇ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ತುಂಬಾನೇ ಟೆನ್ಷನ್ ಆಗ್ತಾನೆ. ಇನ್ನೂ ಒಂದು ವಾರ ಟೈಮ್ ಇದೆ ಕಣೋ, ಏನಾದರೂ ಯೋಚನೆ ಮಾಡೋಣ ಅಂತ ಸತ್ಯಣ್ಣ ಹೇಳ್ತಾರೆ. ಭೂಮಿಯ ವಿಶ್ ಸರಿ ಅಂತ ಅಜಿತ್ ಮತ್ತು ಭೂಮಿ ಇಬ್ರು ಕೂಡ ಒಳಗಡೆ ಹೋಗ್ತಾರೆ. ಅಜಿತ್ ಅಲ್ಲಿ ಡ್ರೆಸ್ ಬದಲಾಯಿಸ್ತಾ ಇರ್ತಾನೆ. ಆಗ ಭೂಮಿ ಬಂದು, ಸಾಹೇಬ್ರೆ ಆಗಿದ್ದಾಗೋಯ್ತು, ನೀವ್ ಯಾಕೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಾ ಅಂತಾಳೆ. ಆಗ ಅಜಿತ್, ನೀನು ಆ ಸಲ ರಾಣ ಬಗ್ಗೆ ಸಾಕ್ಷಿನೆಲ್ಲ ಹೇಳಿದ್ದೆ, ಆದ್ರೆ ಅವನು ತಪ್ಪೇ ಮಾಡಿದ್ರು ನಾನು ಕೂಡ ಅವನು ತಪ್ಪು ಮಾಡಿಲ್ಲ ಅಂತ ನಿನ್ನ ಹತ್ರ ವಾದ ಮಾಡಿದೆ. ಈಗ ನನಗೆ ನನ್ನ ಮೇಲೆ ಕೋಪ ಬರ್ತಿದೆ. ನೀನು ಅಷ್ಟು ಕಡಾಖಂಡಿತವಾಗಿ ಅವನೇ ತಪ್ಪು ಮಾಡಿರೋದು, ಶೂಟ್ ಮಾಡಿರೋದು ಅಂತ ಹೇಳಿದ್ರು ಕೂಡ ಆ ಮಾತನ್ನು ನಾನು ಮೊದಲು ನಂಬಿರಲಿಲ್ಲ. ಆದರೆ ಈಗ ನನಗೆ ಪಶ್ಚಾತ್ತಾಪ ಆಗ್ತಿದೆ. ನೀನು ಹೇಳಿದ ಹಾಗೆ ಆ ಪುರುಷೋತ್ತಮನ ಕೊಂದಿರೋದು ಆ ರಾಣನೇ ಆಗಿರಬಹುದಾ ಅಂತ ಕೇಳ್ದ. ಅಯ್ಯೋ ಸಾಹೇಬ್ರೆ, ಮತ್ತು ಹಾಗೆ ಹೇಳ್ತಿದ್ದೀರಲ್ಲ, ನಾನು 100% ಅಲ್ಲ 200% ಅವರೇ ಕೊಲೆ ಮಾಡಿರೋದು, ಪುರುಷೋತ್ತಮ್ಗೆ ಶೂಟ್ ಮಾಡಿರೋದು ಬೇರೆ ಯಾರೂ ಅಲ್ಲ, ರಾಣ ರಾಣ ರಾಣಾನೇ, ನಾನು ಕರೆಕ್ಟಾಗಿ ನೋಡಿದ್ದೀನಿ ಅಂತ ಭೂಮಿ ಹೇಳ್ತಾಳೆ.
ನಾನು ಸರಿಯಾಗಿ ಹೇಳ್ತಿದ್ದೀನಿ, ಅವನೇನೋ ಡಬಲ್ ಗೇಮ್ ಮಾಡ್ತಾ ಇದ್ದಾನೆ. ಸೊ ನಿಮ್ಮನ್ನ ಅವ್ರು ಯಾಕೆ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು? ನೀವು ಅವ್ರ ಹತ್ರ ಹೋಗ್ತಿದ್ದೀರಾ ಅಂತ ಭಯ ಆಗಿದೆ ಅವ್ರಿಗೆ. ಅಂದರೆ ತಪ್ಪು ಮಾಡಿದ್ದಾರೆ ಅಂತ ಅರ್ಥ ತಾನೆ? ಇದರಲ್ಲೇ ಗೊತ್ತಾಗಲ್ವಾ? ಸೊ ಹಾಗಾಗಿ ನಿಮ್ಮನ್ನೇ ದೂರ ಕಳ್ಸೋಕೆ ಪ್ರಯತ್ನ ಮಾಡ್ತಿದ್ದಾನೆ ಅಂತ ಭೂಮಿ ಹೇಳ್ತಾಳೆ. ಅಜಿತ್, ನೀನು ಹೇಳೋದು ಸರಿಯಾಗೇ ಇದೆ ಭೂಮಿ. ಅಂದರೆ ಒಬ್ಬ ಪೊಲೀಸ್ ಆಫೀಸರ್ ಆಗಿ ಒಂದು ರೌಡಿ ಮುಂದೆ ಸೋತ್ಬಿಟ್ನಲ್ಲ ಅಂತ ತುಂಬಾನೇ ಗಿಲ್ಟ್ ಫೀಲ್ ಆಗ್ತಿದೆ ಅಂತಾನೆ. ಸಾಹೇಬ್ರೆ, ನೀವಿಲ್ಲಿಂದ ಬೇರೆ ಊರಿಗೆ ಹೋಗ್ತಾ ಇರಬಹುದು, ಆದರೆ ನೀವು ಸೋತಿಲ್ಲ ಸಾಹೇಬ್ರೆ. ಆ ರಾಣಾಗೆ ಇವತ್ತು ಗೆಲುವು ಸಿಕ್ಕಿರ್ಬೋದು, ಆದರೆ ಸತ್ಯಕ್ಕೆ ಯಾವತ್ತೂ ಕೂಡ ಸೋಲಿಲ್ಲ ಸಾಹೇಬ್ರೆ. ಒಂದಲ್ಲ ಒಂದಿನ ಸತ್ಯ ಗೆದ್ದೇ ಗೆಲ್ಲತ್ತೆ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಭೂಮಿ ಹತ್ರ ಬಂದು ಕೈ ಹಿಡ್ಕೊಳ್ತಾನೆ. ಸಾರಿ ಭೂಮಿ, ನಾನು ನಿನಗೆ ಮಾತು ಕೊಟ್ಟಿದ್ದೆ, ನಿಮ್ಮ ಅಮ್ಮನ್ನ ನಾನು ಬಿಡಿಸ್ತೀನಿ ಅಂತ. ಆದರೆ ನನ್ನ ಹತ್ರ ಆ ಮಾತನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ನಾನು ನಿನಗೆ 5 ಚಾನ್ಸನ್ನು ಕೊಟ್ಟಿದ್ದೆ, ನೀನು ಆ 5 ಚಾನ್ಸ್ನ ಮೀರಿದ್ರೆ ನಾನು ಇಲ್ಲಿಂದ ಟ್ರಾನ್ಸ್ಫರ್ ತಗೊಳ್ತೀನಿ ಅಂತ. ಆದರೆ ಈಗ 5 ಚಾನ್ಸ್ ಮೀರೋಕ್ಕಿಂತ ಮುಂಚೆನೇ ನನಗೆ ಟ್ರಾನ್ಸ್ಫರ್ ಆಗ್ತಿದೆ. ಈಗ ಬೇರೆ ಹೋಗೋ ಪರಿಸ್ಥಿತಿನೇ ಬಂದ್ಬಿಟ್ಟಿದೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅಜಿತ್ ಹೇಳ್ತಾನೆ. ಶ್ರವಣನ್ ಮಾತು ಆಗ ಸಂಗೀತ ಬಂದು ಅಜಿತ್ ಭೂಮಿ ಇಬ್ರು ಊಟಕ್ಕೆ ಬನ್ನಿ ಅಂತ ಕರೆದು ಹೋಗ್ತಾಳೆ. ಆಗ ಅಜಿತ್ ಮತ್ತೆ ಭೂಮಿ ಇಬ್ರು ಊಟಕ್ಕೆ ಅಂತ ಕೆಳಗಡೆ ಬರ್ತಾರೆ. ಅಜಿತ್ ಅಲ್ಲಿ ತುಂಬಾನೇ ಬೇಜಾರಲ್ಲಿ ಕೂತ್ಕೊಂಡಿರ್ತಾನೆ. ಆಗ ಅಜ್ಜಿ, ಅಜಿತ್ ನೀನೀಗ ನಮ್ಮನ್ನೆಲ್ಲ ಬಿಟ್ಟು ಬೇರೆ ಊರಿಗೆ ಹೋಗ್ಲೇಬೇಕೇನೋ ಅಂತ ಕೇಳ್ತಾಳೆ. ಹೌದು ಅಜ್ಜಿ, ನನ್ನನ್ನ ಈಗ ಟ್ರಾನ್ಸ್ಫರ್ ಮಾಡಿದ್ದಾರೆ, ಸೊ ನಾನು ಹೋಗ್ಲೇಬೇಕು, ನನಗೆ ಬೇರೆ ಆಪ್ಷನ್ ಇಲ್ಲ, ಆದರೆ ನಾನು ನಿರ್ಧಾರ ಮಾಡಿದ್ದೀನಿ ಅಂತ ಅಜಿತ್ ಹೇಳಿದಾಗ ಏನದು ಅಂತ ಕೇಳ್ತಾರೆ. ನಾನು ನಾಳೆನೇ ಆ ಊರಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತ ಅಜಿತ್ ಹೇಳ್ತಾನೆ. ಆಗ ಭೂಮಿ, ಸಾಹೇಬ್ರೆ ಹಾಗಾದ್ರೆ ನಾನು ಅಂತ ಕೇಳ್ತಾಳೆ. ಆಗ ಶ್ರವಣ್ ಅಲ್ಲಿಗೆ ಬಂದು ಅಜಿತ್ ಜೊತೆ ನೀನು ಹೋಗೋದು ಬೇಕಾಗಿಲ್ಲ ಅಂತಾನೆ. ಆಗ ಎಲ್ಲರೂ ಶಾಕ್ ಆಗ್ತಾರೆ. ಏಯ್ ಶ್ರವಣ್, ಏನೋ ಮಾತಾಡ್ತಿದೀಯಾ ಅಂತ ಸಂಗೀತ ಕೂಡ ಕೇಳ್ತಾಳೆ. ಗಂಡನ ಜೊತೆ ಹೆಂಡತಿ ಹೋಗೋದು ಧರ್ಮ ಅಲ್ವಾ ಅಂತ ಸಂಗೀತ ಕೇಳಿದಾಗ, ಅಕ್ಕ ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ, ಈಗ ಧರ್ಮ ಅಧರ್ಮದ ಮಾತು ಬರಲ್ಲ. ಈ ಹುಡುಗಿ ಮೇಲೆ ಯಾರ್ಯಾರ್ದೋ ಕಣ್ಣಿದೆ, ಇವಳು ಎಲ್ಲರೂ ಇದ್ದಾಗಲೇ ಇವಳ ಮೇಲೆ ತುಂಬಾನೇ ಅಟ್ಯಾಕ್ ನಡೆದಿದೆ. ಯಾವುದೋ ಗೊತ್ತಿಲ್ದಿರೋ ಊರಿಗೆ ಕಳಿಸಿದ್ರೆ ಅಲ್ಲಿ ಅಜಿತ್ ಸ್ಟೇಷನ್ಗೆ ಹೋಗಿರ್ತಾನೆ. ಆಗ ಹುಡುಗಿ ಒಬ್ಳೇ ಮನೇಲಿ ಇರ್ಬೇಕಾಗತ್ತೆ. ಸೊ ಮತ್ ಯಾವ ಅನಾಹುತನೂ ಆಗೋದು ಬೇಡ, ಫಸ್ಟ್ ಅಜಿತ್ ಹೋಗಿ ಸೆಟ್ಲ್ ಆಗಲಿ, ಆಮೇಲೆ ಭೂಮಿ ಅಲ್ಲಿ ಹೋದ್ರೆ ಆಯ್ತು ಅಂತ ಶ್ರವಣ್ ಹೇಳ್ತಾನೆ. ಆಗ ಸಂಗೀತ ಕೂಡ ಓಕೆ ಅಂತಾಳೆ. ಆಗ ಅಜಿತ್ ಸರಿ ಆಯ್ತು, ನಾನಲ್ಲಿ ಹೋಗ್ಬಿಟ್ಟು ಅಲ್ಲಿ ಏನ್ ಬೇಕು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಹಾಗೆ ನಾನೇ ಬಂದು ಭೂಮಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಜಿತ್ ಅಲ್ಲಿಂದ ಹೋಗ್ತಿರ್ಬೇಕಾದ್ರೆ ಅಜಿತ್ ಊಟ ಮಾಡು ಅಂತ ಸಂಗೀತ ಹೇಳ್ತಾಳೆ. ನನ್ಗೆ ಯಾಕೋ ಊಟ ಮಾಡೋ ಮನ್ಸಿಲ್ಲ, ಹಸಿವಿಲ್ಲ ಅಂತ ಹೇಳಿ ಅಜಿತ್ ಅಲ್ಲಿಂದ ಹೋದ್ರೆ ಆಗ ಭೂಮಿ ಕೂಡ ಅಲ್ಲಿಂದ ಹೊರಟು ಹೋಗ್ತಾಳೆ. ಆದ್ರೆ ಅಶ್ವಿನಿಗೆ ಇಲ್ಲಿ ತುಂಬಾನೇ ಖುಷಿಯಾಗಿರುತ್ತೆ, ಗಂಡ ಹೆಂಡತಿ ದೂರ ಆಗ್ಬಿಟ್ರಲ್ಲ ಅಂತ. ಅಶ್ವಿನಿ ಅಂತೂ ತುಂಬಾನೇ ನಗ್ತಾ ಇರ್ತಾಳೆ. ರಾಣನ ಹಿಂದಿನ ಕೈ ಮತ್ತು ಶ್ರವಣನ ನಿರ್ಧಾರ. ಆಗ ಸಂಗೀತ ಶ್ರವಣನ ಹತ್ರ, ಅಲ್ಲ ಶ್ರವಣ್, ನೀನು ಇವಾಗಷ್ಟೇ ಬಂದೆ, ಆದ್ರೆ ಈ ವಿಚಾರ ಎಲ್ಲ ನಿನ್ಗೆ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾಳೆ. ನನಗೆ ಡಿಪಾರ್ಟ್ಮೆಂಟಿಂದ ಕಾಲ್ ಬಂದಿತ್ತು, ಅಜಿತ್ ಟ್ರಾನ್ಸ್ಫರ್ ಆಗೋ ಹಿಂದೆ ದೊಡ್ಡ ಗುಂಪಿದೆ, ದೊಡ್ಡ ಕೈಯೇ ಇದೆ, ನಾವು ಅದನ್ನ ಕಂಡುಹಿಡಿಬೇಕು, ನಾವೇನೋ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಶ್ರವಣ್ ಹೇಳಿದಾಗ, ಹಾಗಾದ್ರೆ ಏನು ಅಂತ ಸಂಗೀತ ಕೇಳಿದಾಗ, ನಮಗೆ ಆ ರಾಣ ಬಗ್ಗೆ ಪೂರ್ತಿಯಾಗಿ ವಿಷಯ ಗೊತ್ತಿಲ್ಲ ಅಂತ ಶ್ರವಣ್ ಹೇಳ್ತಾನೆ. ಆಗ ಅಶ್ವಿನಿ ಮತ್ತು ದಿವ್ಯಾಗೆ ಒಂದೇ ಸಲ ತುಂಬಾನೇ ಗಾಬರಿ ಆಗ್ಬಿಡುತ್ತೆ. ಆಗ ರಾಮ್, ಭಾವ ನೀವೇ ಅಲ್ವಾ ಅವಾಗ ಹೇಳಿದ್ದು ಅವನ ಬ್ಯಾಕ್ಗ್ರೌಂಡ್ ಎಲ್ಲ ಚೆಕ್ ಮಾಡಿ ತುಂಬ ಒಳ್ಳೆಯವನು ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಹೀಗೆ ಹೇಳ್ತಿದ್ದೀರಾ ಅಂತ. ಆವಾಗ ಸರಿ ಇತ್ತು, ಆದರೆ ಈಗ ಅಜಿತ್ ಅವನ ವಿರುದ್ಧ ಸಾಕ್ಷಿನ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದಾನೆ. ಸಾಕ್ಷಿನೆಲ್ಲ ನಾನು ಕೂಡ ಕೇಳಿಸ್ಕೊಂಡೆ. ಸೊ ಆವಾಗಲೇ ಗೊತ್ತಾಗಿದ್ದು ಆ ರಾಣಗೆ ಇನ್ನೊಂದು ಮುಖ ಇದೆ ಅಂತ. ಅವನು ಆ ಮುಖನ ಬಚ್ಚಿಟ್ಕೊಂಡಿದ್ದ. ಸೊ ಆವಾಗ ಚೆಕ್ ಮಾಡಿದಾಗ ನನಗೆ ಎಲ್ಲ ವಿಚಾರ ಕೂಡ ಗೊತ್ತಾಗಿರಲಿಲ್ಲ. ಅಷ್ಟಕ್ಕೂ ಆ ರಾಣ ಮತ್ತು ಸಾಕ್ಷಿ ಇಬ್ಬರು ಒಳ್ಳೆಯವರಾಗಿದ್ದರೆ ಅಜಿತ್ ಅರೆಸ್ಟ್ ಮಾಡೋಕೆ ಹೋದಾಗ ಅವರನ್ನು ಯಾಕೆ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು? ಹಾಗಿದ್ಮೇಲೆ ಅವರು ತಪ್ಪು ಮಾಡಿದ್ದಾರೆ ಅಂತ ತಾನೇ ಅರ್ಥ. ಅಜಿತ್ ಏನಾದರೂ ಒಳ್ಳೆ ದಾರಿಗೆ ಹೋಗ್ತಾ ಇದ್ರೆ ಈ ಸಲ ನಾನು ಅವನಿಗೆ ಸಪೋರ್ಟ್ ಮಾಡ್ತೀನಿ, ಅವನನ್ನು ವಾಪಸ್ ಇಲ್ಲಿಗೆ ಕರ್ಕೊಂಡು ಬರೋ ಜವಾಬ್ದಾರಿ ನಂದು ಅಂತ ಶ್ರವಣ್ ಹೇಳ್ತಾನೆ. ಇದನ್ನು ಕೇಳಿಸ್ಕೊಂಡು ಸಂಗೀತಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಆದರೆ ದೇವಯಾನಿಗೆ ಮತ್ತು ಅಶ್ವಿನಿಗೆ ತುಂಬಾನೇ ಗಾಬರಿ ಆಗುತ್ತೆ. ಆಗ ರಾಮ್, ಇಲ್ಲ ಭಾವ, ನಂಗೆ ರಾಣ ಬಗ್ಗೆ ತುಂಬಾನೇ ನಂಬಿಕೆ ಇದೆ, ಅವನು ಮಾತಾಡಿದಾಗ ಎಲ್ಲದರಲ್ಲೂ ಒಳ್ಳೆಯವನು ಅಂತ ಅನ್ಸುತ್ತೆ, ಹಾಗೆ ಒಂದ್ಸಲಿ ಕೂಡ ಮಿಸ್ಬಿಹೇವ್ ಮಾಡಿಲ್ಲ ಅಂತ ಹೇಳಿದಾಗ ಶ್ರವಣ್, ಅಯ್ಯೋ ಭಾವ, ನೀವೇನು ಇದ್ರ ಬಗ್ಗೆ ಚಿಂತೆ ಮಾಡೋಕೆ ಹೋಗಬೇಡಿ, ನೋಡೋಣ ಇನ್ನೊಂದ್ಸಲ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಹೇಳ್ತಾನೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ನಾಳಿನ ಎಪಿಸೋಡ್ನ ಮಿಸ್ ಮಾಡ್ಕೊಬಾರ್ದು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅನಿಸಿಕೆನ ಕಾಮೆಂಟ್ನಲ್ಲಿ ತಿಳಿಸಿ. ನಮಸ್ಕಾರ, ಮತ್ತೆ ಸಿಗೋಣ.